ನಮ್ಮ ದೇಶೀಯವಾದ ಒಂದು ಮಾನ್ಯುಮೆಂಟ್ಸು ಏನಿದೆ, ಕಟ್ಟಡಗಳು ಉಳಿಸ್ಬೇಕು, ಬೆಳೆಸಬೇಕು ಅಂತ ಹೇಗೆ ತುಂಬ ಹೋರಾಟ ಮಾಡ್ತಿದ್ದಾರೆ. ಆದರೆ ಎಲ್ಲದಕ್ಕೂ ಕ್ಷಣ ಕ್ಷಣದಲ್ಲೂ ಒಂದು ಬಗೆಯ ನಿರ್ಬಂಧ ತಂದಿರೋದು ಗೌರ್ಮೆಂಟ್. ಸೊ ದೇಶ ವಿರೋಧಿಯಾದ ಗೌರ್ಮೆಂಟ್ ಯಾವುದು ತುಂಬ ದಶಕಗಳು ನಮ್ಮನ್ನ ಆಳ್ತು, ಅವ್ರು ತಂದಿರೋ ಒಂದೊಂದು ಲಾ ಕೂಡ ಈಗ ಪ್ಲೇಸಸ್ ಆಫ್ ವರ್ಷಿಪ್ ಆ್ಯಕ್ಟ್ ಅದು ಹಾಗೆ ಹಾಳಾಗಿದ್ದರೆ ಬಾಬರಿಂದ, ಔರಂಗಜೇಬಿಂದ, ಯಾರಿಂದ, ಪೋರ್ಚುಗೀಸಿಂದ ಹಾಳಾಗಿದ್ದರೆ ಲಿವ್ it there, ಅದನ್ನು ಪುನರುಜ್ಜೀವನ ಮಾಡಬೇಡ. ಇದು ಇದೊಂದು ಆ್ಯಕ್ಟ ಇದು. ಅದನ್ನು ಫರ್ದರ್ ಹಾಳು ಮಾಡಬಾರ್ದು ಅಂದರೆ ಒಪ್ಕೊಳ್ಳೋಣ, ಅದನ್ನು ಪುನರುಜ್ಜೀವನ ಮಾಡಬಾರ್ದು ಅಂದರೆ ಏನರ್ಥ ಅಂದರೆ ನಮ್ಮನ್ನು ಬಂದೊಬ್ಬರು ಹಾಳು ಮಾಡಿದ್ದನ್ನು, ನಮ್ಮ ಸಂಸ್ಕೃತಿಯನ್ನು ನೋಡಿ ನೋಡಿ ನೊಂದ್ಕೊಳ್ತಾನೆ ಇರಬೇಕು ಅಂತಲೇ ಅರ್ಥನ?
ಹೌದು.
ಇದು ಸ್ವತಂತ್ರ ಭಾರತದ ಒಂದು ಅಭಿಪ್ರಾಯವ? ಇಂಥದ್ದನ್ನು ಒಂದು ಗೌರ್ಮೆಂಟ್ ನಮ್ಮ ಮೇಲೆ ಹೇರುತ್ತೆ ಅಂದರೆ ಇಂಥದ್ದೆಲ್ಲ ತುಂಬ ಬ್ಲಾಕ್ಸ್ ಇದೆ. ಇಷ್ಟು ಗೊತ್ತಿದ್ದೂ ಕೂಡ ಅದ್ರ ಮಧ್ಯದಲ್ಲಿ ಎಲ್ಲಾದರೂ ಸಿಕ್ಕತ್ತೇನೋ ಅವಕಾಶ ಅಂತ ಎಲ್ಲ ಲೀಗಲ್ ಬ್ಲಾಕ್ಸ್ ಮಧ್ಯ where there is a will there is a way ಅಂತ ಈ ಮಧ್ಯೆ ಕೂಡ ನನ್ನ ದೇಶ, ನನ್ನ ರಾಮ, ನನ್ನ ಮಂದಿರ, ಇದನ್ನು ಉಳಿಸ್ಬೇಕು, ನಮ್ಮ ಪೂರ್ವಜರ ಬಲಿದಾನಕ್ಕೆ ಬೆಲೆ ಕೊಡಬೇಕು. ಎಷ್ಟು ಜನ ರುಂಡ ಮುಂಡಗಳನ್ನು ಚೆಂಡಾಡಿದ್ದಾರೆ, ಆ ಬಲಿದಾನ ವ್ಯರ್ಥವಾಗಬಾರ್ದು ಅನ್ನೋ ಒಂದು ಹಂಬಲದಿಂದ ಇವತ್ತು ತಮ್ಮ ತುಂಬ ಸಮಯವನ್ನು ಇದಕ್ಕೆ ಕೊಡ್ತಾ ಇದ್ದಾರೆ. ತುಂಬ ಜನ ಆ ಥರ ಇದೆ. ನನಗೆ ಎಷ್ಟೋ ಸಲ ಯೋಚನೆ ಮಾಡ್ತೀನಿ, ಇದು ಏನಪ್ಪ ನಮ್ಮ ದೇಶ, ಏನು ಅದ್ಭುತ ಅಂತ ಅನಿಸುತ್ತೆ. ಏಕೆಂದರೆ ಇಂಥ ಡಿ ಎನ್ ಎ ಇದೆ ನಮ್ಮಲ್ಲಿ. ತ್ಯಾಗಕ್ಕಾಗಿ ಮುಂದಾಗೋದು ಅಷ್ಟು ಸುಲಭ ಅಲ್ಲ. ನಾನು ಹೀಗೆ ಒಂದು ಸಮೀಕ್ಷೆ ಓದ್ತಾ ಇದ್ದೆ, ಎಷ್ಟು ಅಥೆಂಟಿಕ್ ಗೊತ್ತಿಲ್ಲ, ಬಟ್ ಹಾಗೆ ಬಂದದ್ದು ನನ್ನ ಗಮನಕ್ಕೆ. ಏನಂದರೆ ಎಷ್ಟೋ ದೇಶಗಳಲ್ಲಿ ಆರ್ಮಿ ಸೇರ್ತಾರೆ, ಸೈನ್ಯ ಸೈನ್ಯಕ್ಕೆ ಸೇರ್ತಾರೆ. ಆ ಎಲ್ಲ ಸೈನ್ಯಕ್ಕೆ ಸೇರುವಂಥವ್ರನ್ನೆಲ್ಲ ಅವರವರ ಯಾಕೆ ಸೇರ್ತಾರೆ, ಅವರ ಉದ್ದೇಶ ಏನು, ಅವರು ಆ ಉತ್ಸಾಹದ ಹಿನ್ನೆಲೆ ಏನು, ಮೋಟಿವೇಶನ್ ಏನು, ಹೀಗೆಲ್ಲ ಎಲ್ಲ ಕಡೆಯಿಂದ ಸಮೀಕ್ಷೆ ಮಾಡ್ತಾ ಬರುವಾಗ ಅವ್ರು ನೋಡಿದ್ದು, ನಾನು ದೇಶಕ್ಕಾಗಿ ಸಾಯಬೇಕು, ನಾನು ದೇಶಕ್ಕಾಗಿ ನಾನು ಮಾಡಬೇಕು, ನನ್ನ ಜೀವನ, ನನ್ನ ಯೌವನ, ನನ್ನ ಉಸಿರು, ನನ್ನ ಸುಖ ಎಲ್ಲ ಇದೆ, ನನಗೆ ದೇಶವೇ ಮುಖ್ಯ ಅಂತನ್ನುವ ಆ್ಯಟಿಟ್ಯೂಡು ಎಷ್ಟರ ಮಟ್ಟಿಗಿದೆ ಭಾರತೀಯ ಸೈನಿಕರಲ್ಲಿ ಅಂದರೆ ಇನ್ಯಾವ ದೇಶದಲ್ಲೂ ಇಲ್ಲ ಅಂತ. ಈ ಮಟ್ಟದ ಪ್ರಾಣಾರ್ಪ ಪ್ರಾಣಾರ್ಪಣೆ ದೇಶದ ಭಾರತದಲ್ಲಿದೆ ಸೈನ್ಯಕ್ಕೆ ಹೋಗಿ ಸೇರುವಂಥದ್ದು. ಅದು ಬಿಟ್ಟರೆ ಕೆಲವು ಇಸ್ರೇಲು, ಜಪಾನು ಅಂಥ ಕಡೆ ತುಂಬ ಪ್ರಬಲವಾಗಿದೆ. ಇನ್ನು ಮಿಕ್ಕಂಥ ಕಡೆ ಅಲ್ಲಿ ಸಿಕ್ಕುವಂಥ ಹಣ, ಅನುಕೂಲಗಳು ಆ ಥರದ್ದೇ ಜಾಸ್ತಿ ಅಂತ, ಟೆಂಪ್ಟೇಷನ್ಸ್ ಅಂತ. ನೀವು ನಾವು ಇವಾಗ ಇವಾಗ ಒಂದು ಎರಡು ಸಾವಿರದ ಹದಿನಾಲ್ಕರಿಂದ ಈಚೆ ಒಂದು ಸ್ವಲ್ಪ ಸೈನ್ಯಕ್ಕೆ ಒಳ್ಳೊಳ್ಳೆ ಎಕ್ವಿಪ್ಮೆಂಟ್ಸು, ಇನ್ಫ್ರಾಸ್ಟ್ರಕ್ಚರು, ಒಳ್ಳೊಳ್ಳೆ ಯೂನಿಫಾರ್ಮ್ಸು ಎಲ್ಲ ಕೊಡ್ತಾ ಇರೋದು. ತತ್ಪೂರ್ವದಲ್ಲಿ ಅದರಲ್ಲೂ ಚೈನಾ ವಾರ್ ಎಲ್ಲ ಆದಾಗ ತುಂಬ ಕಷ್ಟಪಟ್ಟಿದ್ದಾರೆ, ಏನೂ ಇರಲಿಲ್ಲ. ಸೊ ಅಷ್ಟರ ಮಧ್ಯಾಹ್ನ ಹೋರಾಡಿದ್ದಾರೆ.
ಹೌದು.
ಈ ಬಗೆಯ ಒಂದು ಜೋಶ್ ಇದೆಯಲ್ಲ, ಇದು ನಮ್ಮ ದೇಶದ ವೈಶಿಷ್ಟ್ಯ. ಅಯೋಧ್ಯ ರಾಮ ಮಂದಿರದ ವಿಷಯದಲ್ಲಿ ಹೀಗೆ ಹೋರಾಡಿದಂಥವ್ರು ಅಂದೂ ಇದ್ದರು, ಇವತ್ತಿಗೂ ಇದ್ದಾರೆ.
ಹಾಗೆ ಅವ್ರಿಗೆ ಗ್ಲ್ಯಾಮರ್ ಬೇಕಾಗಿಲ್ಲ, ಅವ್ರಿಗೆ ಹಣ ಬೇಕಾಗಿಲ್ಲ, ಅವ್ರಿಗೆ ರಾಮ ಮಂದಿರ ಬೇಕಾಗಿದೆ ಅಷ್ಟೆ. ಇದು ತುಂಬ ಅದ್ಭುತ. ನನಗೆ ಅನಿಸುತ್ತೆ ಭಗವಂತ ನಮ್ಮನ್ನ ಪರೀಕ್ಷೆ ಮಾಡ್ತಾ ಇದ್ದಾನೆ ಅಂತ. ಭಗವಂತ ಮನಸ್ಸು ಮಾಡಿದ್ರೆ, ಭಗವಂತ ಶ್ರೀರಾಮಚಂದ್ರ ಮನಸ್ಸು ಮಾಡಿದ್ರೆ this will happen in seconds. ಈ ದುಷ್ಟ ಬುದ್ಧಿ ಇಟ್ಕೊಂಡಿರುವ ಆತಂಕವಾದಿ ಮನೋಭಾವದ, ಈ ಕೀಳು ಮನೋಭಾವದ, ಭ್ರಷ್ಟ ಮನೋಭಾವದ ಎಲ್ಲರ ಹೃದಯದೊಳಗೆ ಒಂದು ಕರೆಕ್ಷನ್ ಮಾಡೋಕ್ಕೆ, ಸ್ವಿಚ್ ಸರಿ ಮಾ ಹಿಂಗೆ ಸ್ಕ್ರೂ ಸರಿ ಮಾಡೋಕ್ಕೆ ಭಗವಂತನಿಗೆ ಎಷ್ಟೊತ್ತು.
ಹೌದು,
ಆದರೆ ಅವನು ಒಂದು ಏನೋ ಲೀಲೆ ಮಾಡ್ತಾ ಇದ್ದಾನೆ. ಇಷ್ಟು ಜನರ ಸತ್ವ ಈಗ ಅಭಿವ್ಯಕ್ತಿ ಆಯಿತು.
ಕರೆಕ್ಟ್,
ಈಗ ರಾಮ ಮಂದಿರಕ್ಕಾಗಿ ಎಷ್ಟು ಜನ ಎಷ್ಟು ಥರ ತಮ್ಮ ಒಂದು ಭಕ್ತಿಯನ್ನು, ತಮ್ಮ ಶ್ರಮವನ್ನು ಕೊಡ್ತಾ ಇದ್ದಾರೆ. ಇದೆಲ್ಲ ಇತ್ತ ಅವರಲ್ಲಿ ಅಂತ ಗೊತ್ತೇ ಆಗ್ತಿರ್ಲಿಲ್ಲ ಅಲ್ವಾ?
ಎಕ್ಸಾಕ್ಟ್ಲಿ, ಕರೆಕ್ಟ್.
ಒಂದು ಮಹತ್ತರವಾದ ಮಹತ್ತಮವಾದ ಕಾರ್ಯ ಆದಾಗಲೇ ಒಬ್ಬೊಬ್ಬರ ಕೌಶಲ, ಒಬ್ಬೊಬ್ಬರ ಭಕ್ತಿ, ಒಬ್ಬೊಬ್ಬರ ಕಮಿಟ್ಮೆಂಟು, ಅಥವಾ ಯಾರು ಎಷ್ಟು ಇದ್ರ ಬಗ್ಗೆ ನಿರ್ಲಕ್ಷ್ಯವಾಗಿದ್ದಾರೆ ಎಲ್ಲ ಗೊತ್ತಾಗತ್ತೆ. ಈಗ ಅಯೋಧ್ಯ ರಾಮ ಮಂದಿರಕ್ಕೆ ಮನೆ ಮನೆಯಿಂದಲೂ ಕಲೆಕ್ಷನ್ ಹೋಗಿದೆ. ಅಂದರೆ ಅವರು ಯಾರೋ ದೊಡ್ಡ ದೊಡ್ಡವರು, ಭಾರಿ ಭಾರಿ ಉದ್ಯಮಿಗಳು, ನಾವೇ ಕಟ್ಟಿಸ್ಕೊಟ್ಬಿಡ್ತೀವಿ ಇಷ್ಟು ಕೋಟಿ ಹಾಕಿ ಅಂತ ಹೇಳಿದಾಗ ಬೇಡ ಅಂದ್ರಂತೆ. ಯಾಕೆಂದರೆ ಇದೊಂದು ವ್ಯಕ್ತಿಯ ಮಂದಿರ ಅಂತ ಆಗಬಾರ್ದು, ಇದು ಇಡೀ ಭಾರತದ ಎಲ್ಲರ ಒಂದು ಯೋಗದಾನದಿಂದ ಆಗಬೇಕು. ಹೇಗೆ ಸೋಮನಾಥದಲ್ಲಾಯ್ತಾ ಹಾಗೆ ಅಂತ ಹಾಗೆ ಮಾಡಿದ್ರು. ನಾನು ವಾಲಂಟಿಯರ್ ಆಗಿದ್ದೆ. ನಮ್ಮನೆ ರೋಡಲ್ಲಿ ನಮ್ಮನೆ ರಸ್ತೆ ಸುಮಾರು ಆ ಮೂಲೆಯಿಂದ ದೊಡ್ಡ ರಸ್ತೆ. ಸೊ ಅಲ್ಲೇ ನೂರಾರು ಮನೆಗಳು, ಅಲ್ಲೇ ಸಾವಿರಾರು ಜನ ಇರ್ತಾರೆ. ಮನೆ ಮನೆಗೂ ನಾವು ಹೋಗಿ ಕೇಳಿದ್ದೀವಿ. ಅದು ಎಂಥ ಅನುಭವ ಅಂದರೆ ನಾನು ಮರೆಯಲಾರೆ. ಒಂದು ಅವಾಗ ಕೋವಿಡ್ ಟೈಮ್ ಬೇರೆ ನಡಿ, ಕೋವಿಡ್ ಮುಗೀತಾ ಬಂದಿದ್ದ ಟೈಮಲ್ಲಿ. ಸೊ ಅಲ್ಲೊಂದು ಒಬ್ಬರು ಮನೆಗೆ ಹೋದ್ವಿ. ಒಂದು ಸಣ್ಣ ಒಂದು ಮನೆ, ನಾಲ್ಕೈದು ಮನೆಗಳು, ಹಿಂಭಾಗದಿಂದ ಔಟ್ ಹೌಸ್, ಔಟ್ ಹೌಸಲ್ಲಿ ಚಿಕ್ಕ ಮನೆ, ಒಂದು ಸಿಂಗಲ್ ರೂಮ್ ಮನೆ ಥರ. ಇಡೀ ಮನೆಯೇ ನಿಮಗೆ ಟ್ವೆಂಟಿ ಟೆನ್ ಒಳಗೆ ಮುಗಿದೋಗುತ್ತೆ, ಅಷ್ಟು ಚಿಕ್ಕ ಮನೆ. ಸರಿ, ತುಂಬ ಸಾಮಾನ್ಯವಾಗಿ ಸಾಧಾರಣವಾಗಿದ್ದಾರೆ. ಅಲ್ಲೊಂದು ಸ್ತ್ರೀ ಬಂದರು, ಬಾಗಿಲು ತೆಗೆದ್ರು. ನಾವು ಬಹುಶಃ ಪಾಪ ಇವರೇನು ಹತ್ತು ಐವತ್ತು ಕೊಟ್ಟರೆ ಹೆಚ್ಚು ಅಂತ ಅಂದ್ಕೊಂಡ್ವಿ. ಅವರು ಎಲ್ಲ ಕೇಳಿದ್ರು, ನಾವು ಪ್ಯಾಂಪ್ಲೆಟ್ ಎಲ್ಲ ಕೊಟ್ವಿ. ಅಯ್ಯೋ ತುಂಬ ಸಂತೋಷ ಅಂಥೇಳಿ ಏನೋ ಕಾಫಿ ಹಾಲು ಎಲ್ಲ ಕೊಡೋಕ್ಕೆ ಬಂದರು. ಬೇಡಪ್ಪ, ಮನೆ ಮನೇಲಿ ನೋಡ್ತೀವಿ, ಬೇಡ ಅಂದ್ವಿ. ಆಮೇಲೆ ಐನೂರು ರೂಪಾಯಿ ಕೊಟ್ಟರು ಅವರು. ಅದು ಕೊಡೋ ಮುಂಚೆ ಅವ್ರು ಹೇಳಿದ್ರು, ನಮ್ಮ ಮನೆಯವ್ರಿಗೆ ಮೂರು ತಿಂಗಳಿಂದ ಸಂಬಳ ಬರ್ತಿಲ್ಲ, ಎಲ್ಲ ಲಾಸಲ್ಲಿ ನಡೀತಿದೆ ಅಂತ, K S R T C driver, ನಮಗೆ ತುಂಬ ಕಷ್ಟ ಇದೆ, ಆದರೂ ರಾಮನಿಗೋಸ್ಕರ ನಾನು ಕೊಡಲೇಬೇಕು ಅಂಥೇಳಿ ಕೊಟ್ಟರು. ಇನ್ನೊಂದು ಬಂಗ್ಲೆಗೆ ಹೋಗಿದ್ವಿ, ಇವ್ರು ಸ್ವಲ್ಪ ಕೊಡ್ಬೋದು ಏನೋ, ಕನಿಷ್ಠ ಐದು ಸಾವಿರ ಕೊಡ್ತಾರೇನೋ ಅಂತ. ಹಾಗೆ ಹೀಗೆ ನೋಡ್ಬಿಟ್ಟು, ಇಲ್ಲ ಅದು ನೋಡೋಣ ಆಮೇಲೆ ಆಮೇಲೆ ನಾವೇ ಹೇಳ್ತೀವಿ, ನಾವೇ ಕರಿತೀವಿ ಬಿಡಿ, ಏನೂ ಕೊಟ್ಟಿಲ್ಲ. ಹೀಗೆಲ್ಲ ಇದೆ. ಅಂದರೆ ಒಂದು ಒಂದು ದೊಡ್ಡ ಕಾರ್ಯದಲ್ಲಿ ನಾನು ಸೇರಬೇಕು ಅನ್ನುವ ಉತ್ಸಾಹ ಇದೆಯಲ್ಲ, ಅದು ಶ್ರೀಮಂತರು ಮಾತ್ರ ದಾನ ಕೊಡ್ತಾರೆ, ಬಡವರು ಕೊಡಲ್ಲ, ಇದೆಲ್ಲ ನಮ್ಮ ಅಭಿಪ್ರಾಯಗಳಿದೆಯಲ್ಲ, ಟೈಲರ್ ಮೇಡ್ ಅಭಿಪ್ರಾಯಗಳು, ಅದೆಲ್ಲ ಸುಳ್ಳು. ಕೊಡುವ ಕೊಡುವ ಮನಸ್ಸು ಇದ್ದವನು ಶ್ರೀಮಂತ.
ಕರೆಕ್ಟ್.
ಪರಿ ಪಡೆಯುವ ಮನಸ್ಸಿರೋನು ಬಡವ.
ಹೌದು
ಕೈ ಏನಂತದ್ದು, ಸಾಕೆಂಬವನೇ ಶ್ರೀಮಂತ ಬೇಕೆಂಬವನೇ ಬಡವ ಅಂತ ಗಾದೆ ಇದೆಯಲ್ಲ, ಹಾಗೆ ಇದೆಲ್ಲ ನಮ್ಮ ಅನುಭವಕ್ಕೆ ಬಂತು. ಕೆಲವರಂತೂ ಅಯ್ಯೋ ರಾಮನ ಹೆಸರಲ್ಲಿ ನೀವು ಮನೆ ಮನೆಗೆ ಹೋಗ್ತಿದ್ದೀರಾ ಅಂತ ನಮಗೆ ನಮಸ್ಕಾರ ಮಾಡಿಬಿಟ್ರು. ಕೆಲವರೇನು ಮುತ್ತೈದೆ ತಾಂಬೂಲ ಕೊಟ್ಟು, ಸೀರೆ ಕೊಟ್ಟು, ಊಟ ಹಾಕಿ, ಅಂದರೆ ರಾಮ ಇನ್ನು ಯಾರೋ ಒಂದು ವೃದ್ಧ ದಂಪತಿಗಳಿದ್ದರು, ಅವರು ಅವರು ನಮ್ಮ ನೇಬರೇ, ಅವರು ಈಗ ತುಂಬ ವಯಸ್ಸಾಗೋಗಿದೆ, ಅವ್ರಿಗೆ ಹೆಚ್ಚು ಓಡಾಡೋಕ್ಕಾಗಲ್ಲ, ಕಣ್ಣು ಅಷ್ಟಾಗಿ ಕಾಣಲ್ಲ, ಪಾಪ ಇದು ಹಾಕ್ಕೊಂಡು ಮನೆಯಲ್ಲೇ ಒಬ್ಬರು ಅಡುಗೆಯವರು ಅವ್ರು ನೋಡ್ಕೊಳ್ಳೋಕೊಬ್ಬರನ್ನ ಅವ್ರ ಮಕ್ಕಳು ಇಟ್ಬಿಟ್ಟಿದ್ದಾರೆ. ಮಕ್ಕಳೆಲ್ಲ ಯೂಶ್ವಲಿ ಇಂಪೋ ಎಕ್ಸ್ಪೋರ್ಟೆಡ್ ಅಲ್ಲ ಈಗ, ಹಾಗೆ ಮಕ್ಕಳು ಯಾರೂ ಇಲ್ಲ, ಎಲ್ಲ ಬೇರೆ ದೇಶದಲ್ಲಿದ್ದಾರೆ. ಅವ್ರು ನೋಡ್ಕೊಳ್ಳೋಕೆ ಅವರೆಲ್ಲ. ನಾವು ಹೋದರೆ ಅವ್ರಿಗೆ ಎಷ್ಟು ಖುಷಿ ಆಯಿತು ಅಂದರೆ, ತೋರಿಸಿದ್ರು ಅವರು ಎಷ್ಟು ಪುಸ್ತಕಗಳು ರಾಮನಾಮ ಬರೆದಿದ್ದಾರೆ ಅಂದರೆ ಅವರು ಶ್ರೀರಾಮ ಜಯಂ ಅಂತ ನಾವು ಕೋಟಿ ರಾಮನಾಮ, ಲಕ್ಷ ರಾಮನಾಮ ಬರಿತೀವಲ್ಲ, ಪುಸ್ತಕ ಪುಸ್ತಕ ಪುಸ್ತಕಗಟ್ಟಲೆ ಬರೆದಿಟ್ಟಿದ್ದಾರೆ ಅವರು. ಹಗಲು ಇರುಳು ಅವರು ರಾಮನಾಮ ಬರೀತಾ ಇರ್ತಾರೆ. ನಮಗೆ ತುಂಬ ಇಷ್ಟ ಅಯೋಧ್ಯೆಯಲ್ಲಿ ರಾಮ ಬರಲಿ ಅಂತ, ನಾವು ಹೋಗಬೇಕು ಅಂತ. ವಯಸ್ಸಾಗೋಗ್ತಿದೆ, ಆಗುತ್ತೋ ಇಲ್ವೋ ಈಗ ಬರಿತಾ ಇದ್ದೀವಿ ಅಂತ. ಅವ್ರು ಎಷ್ಟು ಖುಷಿಪಟ್ಟರು ಅಂದರೆ, ನಾವು ಇಷ್ಟು ವರ್ಷ ರಾಮನಾಮ ಬರೆದಿದ್ದಕ್ಕೆ ರಾಮನೇ ಕಳಿಸಿದ ನಿಮ್ಮನ್ನು, ಎಷ್ಟು ಎಷ್ಟು ಸಂತೋಷಪಟ್ಟರು ಅಂದರೆ ಅವರು, ಅಷ್ಟು ವಯಸ್ಸಾದ ದಂಪತಿಗಳು.
ಅಯ್ಯೋ.
ಅಂದರೆ ಯಾವ್ಯಾವ ಮನೆಯಲ್ಲಿ ಯಾರ್ಯಾರು ಹೇಗೆ ರಾಮನ ಅನುಸಂಧಾನ ಮಾಡ್ತಿದ್ದಾರೆ, ಹೇಗೆ ಪ್ರೀತಿ ಮಾಡ್ತಾರೆ, ಅವರು ಕೈ ತುಂಬ ದಾನ ಕೊಟ್ಟರು. ಹೀಗೆ ಹೇಳೋಕ್ಕಾಗಲ್ಲ ನಮಗೆ ಯಾರ್ಯಾರು ಹೇಗೆ ಕೊಡ್ತಾರೆ. ಇನ್ನು ಕೆಲವರು ತುಂಬ ಚೆನ್ನಾಗಿ ಮಾತಾಡಿಸ್ಬಿಟ್ಟು ಹತ್ತು ರೂಪಾಯಿ ಕೊಟ್ಟು ಕಳಿಸೋರು ಇದ್ದಾರೆ. ಕೆಲವರು ಏನಿಲ್ಲ, ಹೆಚ್ಚು ಮಾತು ಆಡಿಲ್ಲ, ಏನು ರಾಮ ಅಯೋಧ್ಯೆ ರಾಮ ಮಂದಿರದ ಸರಿ ಅಂತ ಒಳಗೂ ಕರೆದಿಲ್ಲ ಕೆಲವರು. ಆದರೆ ಆಚೆ ಬಂದುಬಿಟ್ಟು ಒಂದು ಚೆಕ್ ಕೊಟ್ಬಿಟ್ಟು ಒಂದು ಐದು ಸಾವಿರ ಕೊಟ್ಟೋಗಿರ್ತಾರೆ. ಇನ್ಯಾರೋ ಒಬ್ಬರು ಮಗಳಿದ್ಲು, ನಾವು ಹೋದಾಗ ತಂದೆ ಇರಲಿಲ್ಲ, ಇಲ್ಲ ನಮ್ಮ ದೊಡ್ಡವ್ರು ಯಾರೂ ಇಲ್ಲ ಅಂತ ಹೇಳಿದ್ಲು. ಸರಿ ನಾವು ಬಂದ್ವಿ. ಅವರಪ್ಪ ಹುಡ್ಕೊಂಬಂದು ನಮ್ಮ ಮನೆಗೆ, ನೀವು ಬಂದಿದ್ರಂತಲ್ಲ ಕೊಡೋಕ್ಕಾಗಲಿಲ್ಲ ಅಂತ ಹುಡ್ಕೊಂಬಂದು ಚೆಕ್ ಕೊಟ್ಟು ಹೋದರು. ಇದೆಲ್ಲ ಅನುಭವಗಳಿದೆಯಲ್ಲ, ಇದು ನಮಗೆ ಭಗವಂತ ಬಹುಶಃ ಭಕ್ತರೆಲ್ಲರ ಹೃದಯದ ಭಾವ ಭಕ್ತಿಗಳ ಒಂದು ಅಭಿವ್ಯಕ್ತಿಗೆ ಈ ಥರದ ಒಂದು ಅಗ್ನಿ ಪರೀಕ್ಷೆಯನ್ನಿಟ್ಟಿದ್ದಾನೇನೋ ಅಂತ ನನಗಂತೂ ಅನಿಸುತ್ತೆ. ಒಂದು ಕಷ್ಟ ಬಂದಾಗಲೇ, ಒಂದು ದೊಡ್ಡ ಚಾಲೆಂಜ್ ಬಂದಾಗಲೇ ನಮಗೆ ನಮ್ಮ ಸತ್ವ ಆಚೆ ಬರೋದು. ಈ ಬುದ್ಧ ಭಗವಂತ ಆರಾಮಾಗಿ ಮದುವೆ ಆಗಿತ್ತು, ಯಶೋಧರೆ ಮಹಾಪತಿವ್ರತೆ, ಒಳ್ಳೆ ಮಗ ಇದ್ದ, ಇನ್ನೇನು ರಾಜ ಆಗಬೇಕಾಗಿತ್ತ, ಅವನೇ ಯುವರಾಜ ಪಟ್ಟಾಭಿಷೇಕ ಆಗಬೇಕಾಗಿತ್ತು, ಎಲ್ಲ ಚೆನ್ನಾಗಿತ್ತು, ಎಲ್ಲ ಸುಖವಾಗಿತ್ತು, ಅವನು ಬಿಟ್ಟೋಗೋ ಅಗತ್ಯನೇ ಇರಲಿಲ್ಲ. ಆದರೆ ಸುಖದ ಅಮಲಿನಲ್ಲಿ ನಮ್ಗೆ ಯಾವತ್ತೂ ಸತ್ಯ ಗೊತ್ತಾಗಲ್ಲ. ಅವ್ನಿಗೆ ಈ ಸುಖದ ಅಮಲಿನಿಂದ ಆಚೆ ಹೋಗಬೇಕು, ನಾನು ಪ್ರಪಂಚವನ್ನು ಆ್ಯಸ್ it is ನೋಡಬೇಕು ಅಂತ ಹೇಳಿ ಅದನ್ನೆಲ್ಲ ಬಿಟ್ಟು ಅವನು ಆ ಕಂಫರ್ಟಿಂದ ಆಚೆ ಹೋಗ್ತಾನೆ. ಆಗ ಅವನು ಒಂದೊಂದು ಹೊತ್ತು ಊಟಕ್ಕೆ ಪಡಬೇಕಾದ ಕಷ್ಟ, ತುಂಬ ಉಪವಾಸ ಮಾಡಿ ದೇಹ ಜರ್ಜರಿತವಾಗಿಬಿಡುತ್ತೆ, ಓ ಇಷ್ಟು ಉಪವಾಸ ಮಾಡಬಾರ್ದು ಅಂತ ತಿನ್ನೋಕೆ ಶುರು ಮಾಡ್ತಾನೆ. ತುಂಬ ತಿಂದು ತಿಂದು ದಪ್ಪ ಆಗ್ಬಿಟ್ಟು ಸೋಮಾರಿ ಆಗಿಬಿಡ್ತಾನೆ. ಓ ತುಂಬಾ ತಿನ್ನಬಾರ್ದು ಅಂತ ಮಧ್ಯಮ ಮಾರ್ಗವನ್ನು ಹುಡ್ಕೊಳ್ತಾನೆ. ಇದೆಲ್ಲ ಬುದ್ಧನ ಜೀವನದಲ್ಲಿ ಬರುತ್ತೆ. ಹೀಗೆ ಅಂದರೆ ಎಷ್ಟು ಥರ ತನ್ನನ್ನು ತಾನು ಈ ಜಗತ್ತಿನ ಅನುಭವಕ್ಕೆ ಒಡ್ಡಿಕೊಂಡು ತಾನು ಕಲ್ತ. ಫಸ್ಟು ಜೀವನಾನುಭವ ಮುಖ್ಯ, ಆಮೇಲೆ ಪರಮಾರ್ಥದ ಅನುಭವ. ನಮಗೆಲ್ಲ ಮೇಲೆ ಹೋಗ್ಬಿಡೋ ಭಗವಂತನ ಕಡೆಗೆ ಹೆಚ್ಚು ಆತುರ. ಟಿ ವಿ ಜಿ ಹೇಳ್ತಾರೆ, ಮೋಕ್ಷದಾಸೆಯೊಳು ಅತ್ಯಾತುರತೆ ಒಳಿತಲ್ಲ, ಶಿಕ್ಷೆ ಬಹುಕಾಲವಿಲ್ಲದೆ ಮೋಕ್ಷವಿಲ್ಲ ಅಂತ. ತುಂಬ ನಾವು ಪಳಗಬೇಕಾಗಿದೆ. ನಮ್ಮ ಕಾಮಕ್ರೋಧಗಳು ಚಿಸಲ್ ಡೌನ್ ಆಗಬೇಕು. ಇದಕ್ಕೆಲ್ಲ ನಮ್ಮ ಅಹಂಕಾರ ಕರಗಬೇಕು. ಈಗ ಒಬ್ರ ಮನೆಗೆ ಹೋಗಿ ರಾಮ ಮಂದಿರ ಕಟ್ತಾ ಇದ್ದೀವಿ ಕೊಡಿ ಅಂತ ಹೇಳ, ಕೆಲವ್ರಿಗೆ ನೋಡ್ತಾರೆ ಡಬಾನ್ ಬಾಗ್ಲಾಕ್ತಾರೆ, ಕೆಲವರು ಕರೀಲಾ ಬೇಡವಾ ಅಂತಾರೆ, ಕೆಲವ್ರು ಕರೆದು ತುಂಬ ಚೆನ್ನಾಗಿ ಮಾತಾಡ್ತಾರೆ, ಕೆಲವ್ರು ಏನೂ ಕೊಡೋಲ್ಲ, ಕೆಲವ್ರು ತುಂಬ ಕೊಡ್ತಾರೆ. ಈ ಅನುಭವಗಳಿದೆಯಲ್ಲ, ಇದು ನಮ್ಮ ಅಹಂಕಾರಕ್ಕೆ. ಪ್ರತಿ ಸಲ ಒಬ್ಬರ ಮನೆ ಮುಂದೆ ಹೋಗಿ ಅಪರಿಚಿತರ ಮುಂದೆ ಬಾಗಿಲ ಮುಂದೆ ನಾವು ಅದೇ ಚಂದ ಕೇಳಕ್ಕೆ ನಿಂತಾಗ ನಮ್ಮ ಅಹಂಕಾರ ಇದೆಯಲ್ಲ, ಅದು ಸರಿ ಒಂಥರ ಹಿಂಗಾಗ್ತಿರುತ್ತೆ. ಅದಕ್ಕೆ ಹಿಂದೆ ಭಿಕ್ಷಾಟನೆ ಹೇಳೋರು.
ಹಾ ಹಾ.
ಭಿಕ್ಷೆ ಯಾಕೆಂದರೆ ಆ ಅಹಮಿಕೆ ಅಂದರೆ ನಮಗಾಗಿ ನಾವು ಕೇಳಬಾರ್ದು. ಗೃಹಸ್ಥನಾದವನು ತನಗಾಗಿ ತಾನು ಕೇಳಬಾರ್ದು, ದುಡಿಬೇಕು.
ಹ್ಮ್ ಹ್ಮ್.
ತನಗಾಗಿ ತಾನು ದುಡಿಬೇಕು. ಅಥವಾ ಯಾವ್ಯಾವ ವಾರ ಗೃಹಸ್ಥರು ಅಂತಿರ್ತಾರೆ, ಉಂಚ ವೃತ್ತಿ ಮಾಡೋರು, ಅದೊಂದು ವ್ರತ. ಭಿಕ್ಷೆಯಿಂದ ಒಂದು ಹೊತ್ತು ಭಿಕ್ಷೆ ಪಡಿ ಪಡೆಯೋದು, ಧಾನ್ಯ ಇತ್ಯಾದಿಯನ್ನು ಒಂದು ಅದನ್ನು ಅತಿಥಿಗಳಿಗೂ ಕೊಟ್ಟು ತಾನು ತಿಂದು ಮುಗಿಸ್ ಮುಗಿಸ್ಬಿಟ್ರೆ ಆಗೋಯ್ತು, ಮತ್ತು ಇನ್ನೇನು ಸಂಗ್ರಹ ಮಾಡೋ ಹಾಗಿಲ್ಲ. ಅಂಥ ಗೃಹಸ್ಥರು ಬಿಟ್ಟರೆ ಯಾರೂ ಬೇಡಬಾರ್ದು. ಆದರೆ ಒಂದು ಉದಾತ್ತವಾದ ಕಾರ್ಯಕ್ಕಾಗಿ, ದೇಶಕ್ಕಾಗಿ, ಧರ್ಮಕ್ಕಾಗಿ, ನನಗೇನೂ ಇದರಲ್ಲಿ ಲಾಭ ಇಲ್ಲ ವೈಯಕ್ತಿಕವಾಗಿ, ಸೈನ್ಯಕ್ಕಾಗಿ, ಬಡವರಿಗಾಗಿ, ಅನಾಥಾಶ್ರಮಕ್ಕಾಗಿ, ವೃದ್ಧಾಶ್ರಮಕ್ಕಾಗಿ, ದೇವಸ್ಥಾನಕ್ಕಾಗಿ, ಹಬ್ಬ ಹರಿದಿನಗಳಿಗಾಗಿ ಉತ್ಸವ ಮಾಡ್ತಾಯಿದ್ದೀವಿ, ಊರ ಉತ್ಸವ ಮಾಡ್ತಾಯಿದ್ದೀವಿ, ಮನೆ ಮನೆ ಬಾಗಿಲು ಹೋಗಿ ಕೇಳಬೇಕು, ಡಿಮ್ಯಾಂಡ್ ಮಾಡಬೇಕು ಕೊಡಿ ಅಂತ, ತಪ್ಪೇನೂ ಇಲ್ಲ. ಇವತ್ತಿನ ಅರ್ಬನೈಸ್ಡ್ ಮೈಂಡ್ಸೆಟ್ಸ್ ಇದೆಯಲ್ಲ, ಈ ಮೆಕಾಲೆ ಎಜುಕೇಷನ್ ತಲೆ ಕೆಡಿಸ್ಕೊಂಡವರು ಕೆಲವರು ಅದನ್ನು ತುಂಬ ನ್ಯೂಸೆನ್ಸ್ ಅಂತ ನೋಡ್ತಾರೆ. ಅಲ್ಲ, ಚಂದ ಬೇಡೋರಲ್ಲೂ ಕೆಲವರು ಮೋಸ ಮಾಡೋರು, ಅಡ್ವಾಂಟೇಜ್ ತೊಗೊಳ್ಳೋರು ಇರ್ತಾರೆ, ಇಲ್ಲ ಅಂತ ನಾನು ಹೇಳ್ತಿಲ್ಲ. ಆದರೆ ಚಂದ ಬೇಡೋದೇ ಒಂದು ದೊಡ್ಡ ತಪ್ಪು ಅನ್ನೋ ಥರ ನೋಡಬಾರ್ದು. ಹೀಗೆ ಸಾರ್ವಜನಿಕರೆಲ್ಲರ ಒಂದು ಯೋಗದಾನದಿಂದಲೇ ಮಹತ್ ಕಾರ್ಯಗಳಾಗಬೇಕು ಅಂತ ನಮ್ಮ ಪರಂಪರೆಯಲ್ಲಿ ನೋಡ್ತೀವಿ. ಹಾಗಾಗಿ ನಾನು ಅಷ್ಟೇ, ಪುಟಾಣಿ ಮಕ್ಕಳು ಬಂದು ಗಣೇಶ ಕೂರಿಸ್ತೀವಿ ಅಂತ, ಪುಟಾಣಿ ಮಕ್ಕಳು ಯಾಕೆ ಸುಳ್ಳು ಹೇಳತ್ವೆ ಅಲ್ವಾ?
ಹೌದು.
ಸೊ ಒಂದು ಕಾಲೇಜ್ ದಾಟಿದ ಮೇಲೆ ಬಹುಶಃ ಇವ್ರೇನು ಮಾಡ್ತಾರೆ ಅಂತ ಟ್ರ್ಯಾಕ್ ಮಾಡಬೇಕು. ಚಿಕ್ಕ ಚಿಕ್ಕ ಮಕ್ಕಳು ಎಲ್ಲ ಹತ್ತು ವರ್ಷ ಹನ್ನೆರಡು ವರ್ಷ ಏನೋ ಕಷ್ಟಪಟ್ಟು ಒಂದು ಗಣಪತಿ ತಂದು ಕೂಡಿಸಿ ಅದಕ್ಕೆ ಮಾಡಿ ವಿದ್ಯಾ ಬ ಗಣಪತಿಗೆ ಜೈ ಅಂದ್ಕೊಂಡು ಸೊ ನೈಸ್. ಅಂದರೆ ಅವ್ರಿಗೆ ನಮ್ಮ ನಮ್ಮ ನಾವೆಲ್ಲ ಸೇರಿ ಮಾಡಬೇಕು, ಆ ಕಮ್ಯುನಿಟಿ ಫರ್ವರ್. ನಾನಂತೂ ಎಂಕರೇಜ್ ಮಾಡ್ತೀನಿ. ನಾನು ಹೋಗಿ ಅಲ್ಲಿ ನಮಸ್ಕಾರ ಮಾಡಿ ಹಾಡು ಗೀಡು ಹೇಳಿಬಿಟ್ಟು ಬರ್ತೀನಿ, ಎಷ್ಟು ಚೆನ್ನಾಗಿ ಪ್ರಸಾದ ಎಲ್ಲ ಕೊಡುತ್ತವೆ. ಅದನ್ನು ಮಾಡದೆ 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 ನಾವು ಅವನ್ನೆಲ್ಲ ಒಂಥರ ನ್ಯೂಸೆನ್ಸ್ ಥರ ನೋಡಿ ನೋಡಿ ಈ ಕಮ್ಯುನಿಟಿ ಫರ್ವರೇ ಹೊಟ್ಟೋಗ್ತಾ ಇದೆ.
ಇದು ಮೆಕಾಲೆ ಎಜುಕೇಷನ್ನ ದೊಡ್ಡ ದೋಷ. ತುಂಬ ಅಹಂಕಾರ ನಮ್ಮಲ್ಲಿ. ಇಂಗ್ಲೀಷ್ ನಾಲ್ಕು ಪದ ಬಂದುಬಿಟ್ರೆ, ಒಂದು ಡಿಗ್ರಿ ಬಂದುಬಿಟ್ರೆ, ಒಂದು ಎರಡು ಫಾರಿನ್ ಕಂಟ್ರೀಸ್, ಫಾರಿನ್ ಕಂಟ್ರಿ ಬೇಡ, ಇಲ್ಲೇ ಮಾಲ್ ಹೋಗಿ ಬಂದರೆ ಸಾಕು, ಅವ್ನು ಹಿಡಿಯೋಕ್ಕಾಗಲ್ಲ. ಪಕ್ಕದ ನೆರೆಕೆರೆಯಲ್ಲಿ ನಡೆಯೋ ಉತ್ಸವಗಳು, ರಾಮ ಮಂದಿರ ಇಡೀ ಭಾರತದ ಉತ್ಸವ, ಹಬ್ಬ ಅದು. ಇದು ಬರೀ ಹಿಂದೂಗಳದ್ದು ಅಲ್ಲ, ಈ ದೇಶದಲ್ಲಿ ಹುಟ್ಟಿ ಬೆಳೆದಂಥ ಪ್ರತಿಯೊಬ್ಬರಿಗೂ ರಾಮನೇ ರಾಜ. ಏನೋ ಕಾರಣಾಂತರಗಳಿಂದ ನಮ್ಗೆ ಗೊತ್ತೇ ಇದೆ, ಇತಿಹಾಸದಲ್ಲಿ ಆಕ್ರಮಣಕಾರರು ಬಂದು ಸಾಯಿಸಿ ಸಾಯಿಸಿ ಹೆದರಿಸಿ ಬೆದರಿಸಿ ಹೆದರಿಸಿ ಬೆದರಿಸಿ ಸಾಯಿಸಿ ಅತ್ಯಾಚಾರ ಮಾಡಿ ಮತಾಂತರ ಮಾಡಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.